bjp ಸಪೋರ್ಟ್ ಮಾಡಿದಂಥ ನಮ್ಮಂಥ ಅಂಧಭಕ್ತರಿಗೆ ಇದೇ ಶಿಕ್ಷೆ ಆಗಬೇಕು. ಬುಲ್ಡೋಸರ್ ಮಾದರಿ ಪ್ರಶಂಸೆ ಮಾಡಿದಂತಹ ಬಿಜೆಪಿಗರಿಂದಲೇ ಬಿಜೆಪಿಗೆ ಟೀಕೆ ವ್ಯಕ್ತವಾಗ್ತಾ ಇದೆ. ಎಲ್ಲ ಬುಲ್ಡೋಸರ್ ಬುಲ್ಡೋಸರ್ ಅದ್ಭುತ, ಅವ್ರ ಮನೆ ಒಡೆದು ಹಾಕಿದ್ರು, ಇವ್ರ ಮನೆ ಒಡೆದು ಹಾಕಿದ್ರು, ಸರಿಯಾಗಿ ಮಾಡಿದ್ರು, ಅವರಲ್ಲಿ ಗಲಾಟೆ ಮಾಡಿದ್ರು, ಗಲಾಟೆ ಯಾರ್ಯಾರು ಮಾಡಿದ್ರು ನೋಡಿ. ಅಲ್ಲೇನಾಗಿತ್ತು, UPನಲ್ಲಿ ಗಲಾಟೆಗಳಾದಾಗ ಕೆಲವು ಕೋಮುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯಾಯ ಅಲ್ಲಿತ್ತು. ಏನಂದರೆ, ಕಲ್ಲು ತೂರಿದ್ನ, ಗಲಾಟೆ ಮಾಡಿದ್ನ, ಇಮ್ಮಿಡಿಯೇಟಾಗಿ ಅವನ ಮನೆಗೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟನ್ನು ಸ್ಥಳೀಯ ಆಡಳಿತದಿಂದ ತಗೊಳ್ಳೋದು. ಓಹೋ, ಈ ಮನೆ ನನ್ನ ಪ್ಲಾನನ್ನು ಇವನು ಸರಿಯಾಗಿ ಮಾಡಿರಲಿಲ್ಲ, ಇವನು ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾನೆ. ಬೇರೆ ಮನೆಗಳು ಉಲ್ಲಂಘನೆ ಮಾಡಿದರೂ ಅದು ವಿಷಯ ಆಗ್ತಾ ಇರಲಿಲ್ಲ. ಕಲ್ಲು ತೂರಾಟ ಅದು ಇದು ಮಾಡಿದ್ದಾಗ ಅವನ ಮನೆಯನ್ನು ಉರುಳಿಸುವಂಥ ಕೆಲಸ ಆಯಿತು. ಕಾನೂನಲ್ಲಿ ಮಾನ್ಯತೆ ಇತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ, ಒಂದು ಭಯ ಹುಟ್ಟಿಸಿದಂತೂ ನಿಜ ಇದು. ನಾವು ತೊಂದರೆ ಮಾಡಿದ್ರೆ, ಸಾರ್ವಜನಿಕ ಆಸ್ತಿಪಾಸ್ತಿಯನ್ನು ಹಾಳು ಮಾಡಿದ್ರೆ ನಮ್ಮ ಮನೆಯನ್ನು ಇವರು ಉಳಿಸಲ್ಲ ಅಂತ ಒಂದು ಭಯ ಶುರುವಾಗಿತ್ತು. ಇಲ್ಲಿ ಏನಾಗಿದೆ, ಯಾರೆಲ್ಲ BJPನ ಸಪೋರ್ಟ್ ಮಾಡ್ತಾಯಿದ್ರು, ಸಪೋರ್ಟ್ ಮಾಡಿದವ್ರ ಮನೆ ಕೂಡ ಇವಾಗ ನೆಲಸಮ ಆಗ್ತಾ ಇದೆ. ಬುಲ್ಡೋಸರ್ ಮಾದರಿಯನ್ನು ಹೊಗಳ್ತಾ ಇದ್ರಲ್ಲ, ಅವ್ರ ಮನೆಗೆ ಬುಲ್ಡೋಸರ್ ನುಗ್ಸಿದ್ರು, JCB ನುಗ್ಸಿದ್ರು, ಒಡೆದು ಹಾಕಿದ್ರು. UPಯ ಬರೇಲಿಯಲ್ಲಿ BJP ನಾಯಕನ ಮನೆ ಮತ್ತು ರೆಸಾರ್ಟ್ ನೆಲಸಮ ಆಯಿತು. BJP ಸಮರ್ಥಕ ಆಗಿದ್ದ ಯಾರು, Rajeev Rana ಅಂತ, ಇವನ ಮನೆ ಮತ್ತು ರೆಸಾರ್ಟ್ ಎರಡನ್ನೂ ಕೂಡ ನೆಲಸಮ ಮಾಡಿ ಹಾಕಿದ್ರು. ತಮ್ಮ ಮನೆ ಮತ್ತು ರೆಸಾರ್ಟನ್ನು ಕೆಡವಿದ್ದಕ್ಕೆ Rajeev Rana ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಬೇರೆ ವ್ಯಕ್ತಿಗಳು ಮಾಡಿದ್ರೆ, ಬೇರೆಯವರು ಮನೆ ಉರುಳಿಸಿದಾಗ ಶಭಾಷ್, ಅದ್ಭುತ, ಬುಲ್ಡೋಸರ್ ಬಾಬಾ, ವಂಡರ್ಫುಲ್, ಇದೇ ನಾಯಕರು ಮಾತಾಡ್ತಾ ಇದ್ರು. ನೋಡಿ ಸ್ವಾಮಿ, ನಮ್ಮ ಬಳಿ ಎಲ್ಲ ದಾಖಲೆ ಇದೆ, ದಾಖಲೆ ಇದ್ದರೂ ಕೂಡ ನಮ್ಮ ಮಾತನ್ನು ಯಾರೂ ಕೇಳಲಿಲ್ಲ. BJPಯನ್ನು ಸಮರ್ಥನೆ ಮಾಡುವಂಥ ನಮ್ಮಂಥ ಅಂಧಭಕ್ತರಿಗೆ ಹೀಗೆ ಆಗಬೇಕು, ಆಗ ಮಾತ್ರ ನಮ್ಮ ಕಣ್ ತೆರೆಯುತ್ತೆ, ನಮ್ಮಲ್ಲಿನ ಅಂಧಭಕ್ತಿ ಹೊರಗಡೆ ಬರುತ್ತೆ ಅಂತ ಇದೀಗ ಈ ಮನುಷ್ಯ ಮಾತಾಡಿರೋದಿಲ್ಲಿ. ಬರೇಲಿಯ ಪಿಲಿಬಿಟ್ ಬೈಪಾಸ್ನಲ್ಲಿದ್ದಂಥ ಫ್ಲ್ಯಾಟ್ ಸ್ವಾಧೀನಕ್ಕೆ ಗುಂಪುಗಳ ನಡುವೆ ಘರ್ಷಣೆ ಇತ್ತು. ಪಿಲಿಬಿಟ್ ಕ್ಷೇತ್ರ ಇದೆಯಲ್ಲ, ಅದರ ಬೈಪಾಸ್ ಒಂದು ಬರುತ್ತೆ. ಆ ಬೈಪಾಸ್ ಬಳಿಯಲ್ಲಿ ಫ್ಲ್ಯಾಟನ್ನು ಸ್ವಾಧೀನ ಮಾಡಿಕೊಳ್ಬೇಕು ಅಂಥೇಳಿ ಒಂದೆರಡು ಗುಂಪುಗಳ ನಡುವೆ ಸಾಕಷ್ಟು ಕ್ಲ್ಯಾಶ್ ಇತ್ತು, ಘರ್ಷಣೆ ಇತ್ತು. ಎರಡು ಗುಂಪುಗಳ ನಡುವೆ ಹಾಡು ಹಗಲೇ ಗುಂಡಿನ ದಾಳಿಯಾಗಿತ್ತು, ಪ್ರಕರಣ ದಾಖಲಾಗಿತ್ತು. ಗುಂಡಿನ ದಾಳಿ ಯಾಕಾಗಿತ್ತು ಏನು ಅಂಥೇಳಿ ವಿಚಾರಿಸಬೇಕು, ಅವ್ರನ್ನ ಅರೆಸ್ಟ್ ಮಾಡೋದು ಓಕೆ. ಈ ಮನೆಗಳನ್ನೇ ಕೆಡವು ಹಾಕಿಬಿಟ್ರೆ ನೀವು ಎಲ್ಲದಕ್ಕೂ ಒಂದೇ ನ್ಯಾಯ. ಗಲಾಟೆ ಮಾಡೋದನ್ನ, ಕಲ್ಲು ಹೊಡೆದ್ನ, ಈ ಎರಡು ಗುಂಪುಗಳು ಗಲಾಟೆ ಮಾಡ್ಕೊಂಡ್ವಾ, ಎರಡು ಗುಂಪುಗಳಿಗೆ ಸಂಬಂಧಪಟ್ಟಿದ್ದ ಮನೆನ ಡೆಮಾಲಿಷ್ ಮಾಡಿಬಿಡ್ತೀವಿ ಅಂದರೆ ಯಾವ ಥರ ಕಾನೂನಿದ್ದು ಗೊತ್ತಿಲ್ಲ. ಯಾರು ಕಿತ್ತಾಡ್ಕೊಂಡ್ರು ಮನೆ ಉರುಳಿಸ್ಬಿಡು, ರೆಸಾರ್ಟ್ ಉರುಳಿಸ್ಬಿಡು, ಅವ್ರ ಆಸ್ತಿ ಪಾಸ್ತಿ ಹಾನಿ ಮಾಡು ಅಂದರೆ ಹೇಗೆ? ಪ್ರಕರಣದಲ್ಲಿ Rajeev Rana ಹೆಸರು ಕೇಳಿಬಂತಂತೆ. ಅಷ್ಟೇ, ಕೇಳಿ ಬಂದಿದ್ದೇ ತಡ, ಬುಲ್ಡೋಸರ್ ತಂದರು, ಮನೆ ರೆಸಾರ್ಟ್ ಎಲ್ಲವನ್ನು ನೆಲಸಮ ಮಾಡಿ ಹಾಕ್ಬಿಟ್ರು. ರಾಜೀವ್ ರಾಣಾಗೆ ಸೇರಿದಂಥ ರೆಸಾರ್ಟನ್ನು ಕೆಡವಿದ್ಯಾರು ಅಂದರೆ ಬರೇಲಿ ಅಭಿವೃದ್ಧಿ ಪ್ರಾಧಿಕಾರ. ಪ್ರಕರಣ ಸಂಬಂಧವಾಗಿ ಬುಲ್ಡೋಸರ್ ಕ್ರಮ ಕೈಗೊಂಡಂತಹ ಬರೇಲಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಇದೀಗ ರಾಣಾ ಹಿಡಿಶಾಪ ಹಾಕ್ತಾ ಇದ್ದಾರೆ.
ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಅಂದರೆ ಏನಾಗುತ್ತೆ, ತನಗೊಂದು ನ್ಯಾಯ ಬೇರೆಯವ್ರಿಗೊಂದು ನ್ಯಾಯ ಅಂತ ಮಾಡೋಕ್ಕೆ ಬರಲ್ಲ. ಆಸ್ತಿ ಪಾಸ್ತಿ ಹಾನಿ ಮಾಡಿದ್ನಾ ಅವನಿಂದ ವಸೂಲಿ ಮಾಡಲಿ, ತಕರಾರಿಲ್ಲ. ಯಾರೇ ಈಗ ಅದು ಹಿಂದೂ ಮಾಡಿದ್ನೋ, ಮುಸ್ಲಿಂ ಮಾಡಿದ್ನೋ, ಕ್ರಿಶ್ಚಿಯನ್ ಮಾಡಿದ್ನೋ, ಯಾವ ಜಾತಿಯವನು ಮಾಡಿದ್ನೋ, ಅಪರಾಧಕ್ಕೆ ಜಾತಿನೂ ಇಲ್ಲ ಧರ್ಮನೂ ಇಲ್ಲ ಸಂತೋಷ್. ಯಾವುದೇ ವ್ಯಕ್ತಿ ಅವನ ಅಪರಾಧವನ್ನು ಮಾತ್ರ ಪರಿಗಣಿಸಬೇಕಾಗತ್ತೆ ನಾವು. ಅವನು ಮಾಡಿದರೆ, ಅವನು ಸಪೋಸು ಯಾವುದೋ ಒಂದು ಮನೆ ಗಾಜನ್ನು ಒಡೆದು ಹಾಕಿದ್ದ, ಒಂದು ಕಾರನ್ನು ಹಾನಿ ಮಾಡಿದ್ದ, ಬೀದಿ ದೀಪ ಹಾಳು ಮಾಡಿದ್ದ, ಎಲ್ಲೋ ಬೆಂಕಿ ಹಚ್ಚಿದ್ದ ಅಂತ ಬಂದಾಗ ಅದೆಷ್ಟಾಗುತ್ತೋ ಅವನಿಂದ ವಸೂಲಿ ಮಾಡೋ ಕೆಲಸ ಆಗಲಿ. ಆದರೆ ಮನೆಯಲ್ಲಿ ಅವನು ಅಲ್ಲದೆ 4 ಜನನೋ 5 ಜನನೋ 6 ಜನನೋ ವಾಸ ಮಾಡ್ತಾ ಇರ್ತಾರೆ. ಹೆಣ್ಣು ಮಕ್ಕಳು ಇರಬಹುದು, ಗಂಡು ಮಕ್ಕಳು ಇರಬಹುದು, ವಯಸ್ಸಾದವರು ಇರಬಹುದು, ಚಿಕ್ಕ ಮಕ್ಕಳು ಇರಬಹುದು. ಏಕಾಏಕಿ ಮನೆ ಉರುಳಿಸಿದ್ದೇ ನ್ಯಾಯ ಅಂತ ಒಂದು ನ್ಯಾಯ ಇತ್ತು. ಬುಲ್ಡೋಸರಲ್ಲಿ ನ್ಯಾಯ ಕೊಡುವಂಥ ಒಂದು ವ್ಯವಸ್ಥೆ. ಇದಕ್ಕೆ ಸಾಕಷ್ಟು ಕೋರ್ಟ್ಗಳು ಕೂಡ ಛೀಮಾರಿ ಹಾಕಿದ್ವು, ಇದು ಸರಿಯಲ್ಲ ಅಂತ. ಅದಕ್ಕೆ ಇವರೇನು ಮಾಡ್ತಾಯಿದ್ರು, ಇವನು ಕಲ್ಲು ಹೊಡೆದಿದ್ದಕ್ಕೆ ಮನೆ ಉರುಳಿಸ್ತೆ ಅಂತ ತೋರಿಸ್ತಾ ಇರಲಿಲ್ಲ. ಇವನು ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದ ಮನೆ ಕಟ್ಟುವಿಕೆಯಲ್ಲಿ, ಇವನು ಎನ್ಕ್ರೋಚ್ ಮಾಡಿಬಿಟ್ಟಿದ್ದ, ಕಾಂಪೌಂಡಲ್ಲಿ ಒಂದು 6 ಅಡಿ ಅರ್ಧ ಅಡಿ ಇವನು ಜಾಸ್ತಿ ಬಂದುಬಿಟ್ಟಿದ್ದ, ಇದನ್ನ ಇಟ್ಕೊಂಡು ಆ ಥರ ಮಾಡ್ತಾಯಿದ್ರು. ಈ ರಾಣಾ ಕೇಸಲ್ಲಿ ಏನಾಯಿತು ಅಂತ?
ರಮಾಕಾಂತ್, ಪ್ರಮುಖವಾಗಿ 22ನೇ ತಾರೀಕಿಗೆ ಬರೇಲಿಯಲ್ಲಿ ಬೆಳ್ಳಂಬೆಳಗ್ಗೆ 7 ಗಂಟೆಗೆ ಗುಂಡಿನ ದಾಳಿ ನಡೆಯುತ್ತೆ. ಎರಡು ಗುಂಪುಗಳ ನಡುವೆ ಭಾರಿ ಗುಂಡಿನ ದಾಳಿ ನಡೆಯುತ್ತೆ. ಒಂದು ರೀತಿಯಾಗಿ ಸಿನಿಮೆಯ ರೀತಿಯಲ್ಲಿ ಎರಡು ಗುಂಪುಗಳ ನಡುವೆ ಹೊಡೆದಾಟ ನಡೆಯುತ್ತೆ, ಗುಂಡಿನ ದಾಳಿ ನಡೆಯುತ್ತೆ. ಸರಿಸುಮಾರು 55 ಸುತ್ತುಗಳಷ್ಟು ಗುಂಡು ಹಾರಿದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿಬರುತ್ತೆ. ಇದರಲ್ಲಿ ಆದಿತ್ಯ ಉಪಾಧ್ಯಾಯ ಅನ್ನುವಂತಹ ಒಬ್ಬ ವ್ಯಕ್ತಿಯ ತಂಡ ಒಂದು ಕಡೆ ಇರುತ್ತೆ, ಮತ್ತೊಂದೆಡೆಯಲ್ಲಿ ರಾಣಾ ಅನ್ನುವಂತಹ ವ್ಯಕ್ತಿ ಏನಿದ್ದಾನೆ ಆತನ ತಂಡ ಒಂದು ಕಡೆಯಲ್ಲಿ ಇರುತ್ತೆ. ಇಲ್ಲಿ ನಾವು Rajeev Rana ಹಾಗೂ ಆದಿತ್ಯ ಇಬ್ಬರ ತಂಡಗಳ ನಡುವೆ ಗುಂಡಿನ ದಾಳಿಯಾಗಿತ್ತು ಅನ್ನುವಂತಹ ಮಾತುಗಳು ಕೇಳಿಬರುತ್ತೆ. ಆದರೆ ವಿಡಿಯೋಗಳನ್ನು ನೋಡಿದಾಗ, ವಿಡಿಯೋಗಳನ್ನು ತನಿಖೆ ಮಾಡಿ ನೋಡಿದಾಗ ಅದರಲ್ಲಿ ಆದಿತ್ಯ ಉಪಾಧ್ಯಾಯ ಅನ್ನುವಂತಹ ವ್ಯಕ್ತಿ ಇದರಲ್ಲಿ ಕಂಡು ಬಂದಿರ್ತಾನೆ. ಆತ ರಾಜಕೀಯವಾಗಿ ಪ್ರಬಲವನ್ನು ಹೊಂದಿದ್ದ, ಈ ಕಾರಣಕ್ಕಾಗಿ ಆತನ ಮನೆಗೆ ಬುಲ್ಡೋಸರ್ ಹಾಕಲಿಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರುತ್ತೆ. ಇವತ್ತು ಆತನ ಮನೆಗೂ ಕೂಡ ಅದೇ ರೀತಿಯಾಗಿ ಆತನ ರೆಸಾರ್ಟ್ಗೂ ಕೂಡ ಬುಲ್ಡೋಸರ್ ಹರಿಸುವಂತಹ ಕೆಲಸವನ್ನ ಮಾಡಲಾಗತ್ತೆ. ಆದರೆ ಇಲ್ಲಿ Rajeev Rana ಹೇಳ್ತಾ ಇರುವಂಥದ್ದೇನು, ಗುಂಡಿನ ದಾಳಿ ನಡೆದಿರುವಂಥದ್ದು ಸತ್ಯ, ಗುಂಡಿನ ದಾಳಿಯಲ್ಲಿ ಎಲ್ಲೂ ಕೂಡ ನಾನು ಭಾಗಿಯಾಗಿರಲಿಲ್ಲ, ಅದೇ ರೀತಿಯಾಗಿ ಯಾವುದಾದ್ರೂ ಎವಿಡೆನ್ಸ್ಗಳಿದ್ರೆ ಅದನ್ನು ನನ್ನ ಮುಂದೆ ಇಡುವಂತಹ ಕೆಲಸವನ್ನ ಮಾಡಲಿ, ನನ್ನನ್ನು ಅರೆಸ್ಟ್ ಮಾಡುವಂತಹ ಕೆಲಸವನ್ನ ಮಾಡಲಿ. ಯಾಕಂದ್ರೆ ನೋಡಿ, 22ನೇ ತಾರೀಕಿಗೆ ಈ ಒಂದು ಘಟನೆ ಆಗತ್ತೆ. 23ನೇ ತಾರೀಕಿನ ರಾತ್ರಿ ಯಾರ್ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ರು ಆ ಆರೋಪಿಗಳಿಗೆ ಎನ್ಕೌಂಟರ್ ಮಾಡುವಂತಹ ಕೆಲಸವನ್ನ ಕೂಡ ಪೊಲೀಸರು ಮಾಡ್ತಾರೆ. ಅವರ ಕಾಲುಗಳಿಗೆ ಗುಂಡನ್ನು ನುಗ್ಗಿಸ್ತಾರೆ. ಅದೇ ರೀತಿಯಾಗಿ ಅವರನ್ನು ಅರೆಸ್ಟ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ. ಇದು ಪ್ರಶಂಸನೀಯ, ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳು ದಕ್ಷರಾಗಿರ್ತಾರೆ, ಹೋಗಿ ಗುಂಡಿನ ದಾಳಿಯನ್ನು ನಡೆಸ್ತಾರೆ, ಅವ್ರನ್ನ ಅರೆಸ್ಟ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಜೈಸೆಕೋ ತೈಸಾ ಅಂತ ಏನು ಹೇಳಲಾಗತ್ತೆ, ಆ ರೀತಿಯಾಗಿ ಆ ಆರೋಪಿಗಳಲ್ಲಿ ಭಯ ಹುಟ್ಟಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈ ಒಂದು ರೆಸಾರ್ಟ್ಗಳ ಮೇಲೆ JCB ಹರಿಸಿರುವಂಥದ್ದೇನಿದೆ ಅದಕ್ಕೆ ನೋಟಿಸನ್ನು ಕೊಡಬಹುದಾಗಿತ್ತು. ಅದೇ ರೀತಿಯಾಗಿ ಒಂದು ವೇಳೆ ಅವ್ರಿಗೆ ಬೇಕಾಗಿದ್ರೆ ನನ್ನ ರೆಸಾರ್ಟನ್ನು ಕೂಡ ತೆಗೆದುಕೊಳ್ಬೇಕಾಗಿತ್ತು, ಅದನ್ನು ಸಾಮಾಜಿಕ ಕೆಲಸಗಳಿಗೂ ಕೂಡ ಬಳಕೆ ಮಾಡ್ಕೊಳ್ಬಹುದಾಗಿತ್ತು. ಆದರೆ ಈ ರೀತಿಯಾಗಿ ಮಾಡೋದಿಲ್ಲ. ನನ್ನ ಮನೆ, ರೆಸಾರ್ಟು ಎರಡರ ಮೇಲೆ ಕೂಡ ರೆಸಾರ್ಟನ್ನು ಹರಿಸ್ತಾರೆ. ನನ್ನ ಆರೋಪ ಏನಿತ್ತು ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ನನ್ನನ್ನು ಅರೆಸ್ಟ್ ಕೂಡ ಮಾಡಲಿಲ್ಲ. ಯಾಕಂದ್ರೆ ಯಾವುದೇ ಸಾಕ್ಷ್ಯಾಧಾರಗಳು ಇರಲಿಲ್ಲ ಇವ್ರ ಬಳಿಯಲ್ಲಿ. ನನ್ನನ್ನು ಅರೆಸ್ಟ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಆದರೆ ಮನೆಗೆ JCB bulldozer ಹರಿಸ್ತಾರೆ ಅಂತಂದ್ರೆ ಏನು ನ್ಯಾಯ ಇದು? ಒಂದಾನೊಂದು ಕಾಲದಲ್ಲಿ ನಾವು ಈ ಸರ್ಕಾರದ ಸಮರ್ಥಕರಾಗಿದ್ವಿ. ಬೇರೆಯವರ ಮನೆಗಳಿಗೆ JCB ಹರಿದಾಗ, ಬೇರೆಯವರ ಅಂಗಡಿಗಳನ್ನು ನೆಲಸಮ ಮಾಡಿದಾಗ ನಾವು ಸಮರ್ಥನೆ ಮಾಡ್ತಾ ಇದ್ವಿ, ಅಂಧಭಕ್ತರಾಗಿದ್ವಿ. ಆದ್ರೆ ಈಗ ನಮ್ಮ ಕಣ್ಣು ತೆರೀತಾ ಇದೆ. ಬೇರೆಯವರ ಮನೆಗಳು ನೆಲಕ್ಕೆ ಉರುಳಿದಾಗ ನಾವು ಸಂಭ್ರಮ ಪಡ್ತಾ ಇದ್ವಿ, ಆದ್ರೆ ಆ ದುಃಖ ಏನು ಅಂತ ನಮಗೆ ಗೊತ್ತಾಗ್ತಾ ಇದೆ ಅಂತ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ರಾಣಾ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನನ್ನ ಮನೆಯನ್ನ ನೆಲಸಮಗೊಳಿಸಿದ್ದಾರೆ, ನನ್ನ ವಿರುದ್ಧ ಆರೋಪ ಸಾಬೀತಾಗಿಲ್ಲ, ಅದೇ ರೀತಿಯಾಗಿ ಆರೋಪ ಕೂಡ ಕೇಳಬಂದಿಲ್ಲ. ಆರೋಪ ಕೇಳಬಂದಿದ್ದಿದ್ರೆ ನನ್ನನ್ನು ಅರೆಸ್ಟ್ ಮಾಡಬಹುದಾಗಿತ್ತು, ಆದರೆ ಅರೆಸ್ಟ್ ಮಾಡುವಂತಹ ಕೆಲಸವನ್ನೂ ಕೂಡ ಪೊಲೀಸರು ಮಾಡಿಲ್ಲ. ಆದರೆ ಈ ಅನ್ಯಾಯಕ್ಕೆ ಈಗ ನನಗೆ ನ್ಯಾಯ ಬೇಕು, ನನಗೆ ವಾಪಸ್ ಮನೆ ಕೂಡ ಬೇಕು, ಅದೇ ರೀತಿಯಾಗಿ ರೆಸಾರ್ಟ್ ಕೂಡ ಬೇಕು ಅನ್ನುವಂತಹ ನ್ಯಾಯವನ್ನ ಇದೀಗ ರಾಣಾ ಅವರು ಕೇಳುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ರಮಾಕಾಂತ್.
ಸಂತೋಷ್, ಇಲ್ಲಿ ಮಾರ್ಟಿನ್ ನಿಮೋಲರ್ ಅಂತ ಹೇಳಿ ಈ ಜರ್ಮನಿಯ ಸ್ಥಿತಿಗೆ ಸಂಬಂಧಪಟ್ಟಂತೆ ಒಂದು ಫೇಮಸ್ ಪದ್ಯವನ್ನು ಬರೀತಾರೆ ಅವರು, "Then they came for me" ಅಂತ ಹೇಳಿ. ಏನು ಹೇಳ್ತಾರೆ ಅದರಲ್ಲಿ ಅಂತ ಹೇಳಿದ್ರೆ, ಮೊದಲು ಕಮ್ಯುನಿಸಮ್ ಯಾರ್ಯಾರು ಫಾಲೋ ಮಾಡ್ತಿದ್ರು ಅವ್ರಿಗೆ ಹೊಡೆಯಕ್ಕೆ ಬರ್ತಾರಂತೆ, ನಾನು ಅವಾಗ ಪ್ರತಿಭಟಿಸಲಿಲ್ಲ, ಯಾಕಂದರೆ ನಾನು ಕಮ್ಯುನಿಸ್ಟ್ ಆಗಿರಲಿಲ್ಲ ಅಂತ. ನೆಕ್ಸ್ಟು ಸೋಷಲಿಸ್ಟ್ಗೆ ಅವ್ರು ಬಂದರು. ಜರ್ಮನಿಯ ಸ್ಥಿತಿ ಬಗ್ಗೆ ಈ ಕವಿ ಬರೆದಿದ್ದಂಥ ಸಾಲುಗಳಿದ್ದು. ಸೋಷಲಿಸ್ಟ್ಗಳಿಗೆ ಅವ್ರು ಬರ್ತಾರೆ, ನಾನು ಅವಾಗೂ ಮಾತಾಡಲಿಲ್ಲ, ಯಾಕಂದರೆ ನಾನು ಸೋಷಲಿಸ್ಟ್ ಆಗಿರಲಿಲ್ಲ. ಅವರು ನೆಕ್ಸ್ಟು ಟ್ರೇಡ್ ಯೂನಿಯನ್ಗಳಿಗೆ ಬಂದರು, ನಾನು ಅವಾಗೂ ಪ್ರತಿಭಟಿಸಲಿಲ್ಲ, ಯಾಕಂದರೆ ನಾನು ಟ್ರೇಡ್ ಯೂನಿಯನಲ್ಲಿ ಇರಲಿಲ್ಲ. ಆನಂತರ ಅವರು ಜೀವಿಷ್ಗೆ ಬಂದರು, ಅವ್ರನ್ನ ಹೊಡೆಯೋಕ್ಕೆ ಬಂದರು, ಸಾಯ್ಸೋಕ್ಕೆ ಬಂದರು, ನಾನು ಆಗಲೂ ಪ್ರತಿಭಟಿಸಲಿಲ್ಲ, ಯಾಕಂದರೆ ನಾನು ಅದಾಗಿರಲಿಲ್ಲ ಅಂತ. ಎಲ್ಲ ಮುಗಿದ ಮೇಲೆ ಕೊನೆ ನನ್ನ ಮನೆ ಬಾಗಿಲಿಗೆ ಬಂದರು ಅವರು. ಆಗ ನನ್ನ ಪರವಾಗಿ ಪ್ರತಿಭಟಿಸುವುದಕ್ಕೆ ಯಾರೂ ಉಳಿದಿರಲಿಲ್ಲ ಅಂತ. ತುಂಬ ಫೇಮಸ್ ಕವನ ಇದು. ಅಂದರೆ ಒಂದು ಮನೆ ಹಾಳಾಗ್ತಿದ್ದಾಗ, ಒಂದು ಮನೆ ಒಡಿತಾ ಇದ್ದಾಗ ಅದು ಸಾರ್ವಜನಿಕ ಆಸ್ತಿ ಆಗುತ್ತದು, ರಾಷ್ಟ್ರಕ್ಕೆ ಸಂಬಂಧಪಟ್ಟ ಸಂಪತ್ತದು. ಯಾವುದೋ ವ್ಯಕ್ತಿ ಒಂದು ಮನೆ ಕಟ್ಟಿರ್ತಾನೆ, ಅವನ ಅಪರಾಧಕ್ಕೆ ಶಿಕ್ಷಿಸಿ, ಆದರೆ ಅವನ ಇಡೀ ಮನೆಯನ್ನು ನೀವು ಡೆಮಾಲಿಷ್ ಮಾಡೋದಿದೆಯಲ್ಲ, ರಾಷ್ಟ್ರೀಯ ನಷ್ಟ ಅದು ಅಂತ. ಈಗ ಇದೇ ಕಥೆ ಇವರದು. ಬೇರೆಯವರ ಮನೆ ಉರುಳಿಸಿದಾಗ ಬಿರುದು, ಬುಲ್ಡೋಸರ್ ಬಾಬಾ ಅವನ್ನ ಬಿರುದು ಕೊಟ್ಟುಬಿಟ್ರು, ಅದೇ ಅದ್ಭುತ ಕಾನೂನು ಅಂದರು. ನ್ಯಾಯದ ಪ್ರಕಾರ ಅವನು ತಪ್ಪು ಮಾಡಿದರೆ ವಸೂಲಿ ಮಾಡಿ, ಜೀತ ಮಾಡಿಸಿ, ಅವನ ಕೈನಲ್ಲಿ ತಕರಾರಿಲ್ಲ. ಮನೆ ಮಂದಿನೆಲ್ಲ ನೀವು ಆಚೆ ಹಾಕ್ಬಿಟ್ಟು ಯಾವುದೋ ಮನೆ ಎನ್ಕ್ರೋಚ್ ಮಾಡಿದ್ದ ಅಂತ ಏನಾಗ್ತಿದೆ ಅಂತ ನೋಡುವಷ್ಟರಲ್ಲೇ ಅವ್ನ ಮನೆ ಕಳ್ಕೊಂಡವ್ರು ಅನೇಕ ಸಾವಿರಾರು ಜನ ಇದ್ದಾರೆ UPನಲ್ಲಿ. ಇವತ್ತಿಗಿದು ಆವ ನಾಯಕರುಗಳಿಗೆ ತಟ್ತಾ ಇದೆ ಅಂತ. Thank you, thank you Santosh.
Rajeev Rana अपना पक्ष रखने आया हूँ। मेरा मकान बिन वजह बेवजह तोड़ दिया है। मेरा मकान बीडी अप्रूव्ड है, मेरा होटल भी बीडी अप्रूव्ड है और गलत फहमी मेरा मकान तोड़ दिया इन्होंने, झूठा मुकदमा लिख कर तोड़ दिया मेरा मकान। मेरा कोई दोष नहीं है, मेरे किसी परिवार का दोष नहीं है। और जिस प्लॉट को लेकर मुझे गलत ठहराया जा रही है उसके मैं ये सारे पेपर लेकर आया हूँ। ये सारे पेपर हैं, ओरिजिनल डॉक्यूमेंट है उसके। ये जब भी हम थाने आना चाहते थे कोई ना कोई हमें डिस्टर्ब करता था, कहता था हम बहुत मतलब हमारी कोई सुनने को तैयार नहीं था। 2-3 बार हम थाने से लौट गए, एक बार हम एसएसपी साहब के यहाँ से लौट गए और हमने अपना वीडियो भी वायरल किया अपनी बात कहने के लिए। कोई भी हमारी बात सुनने को तैयार नहीं है। आज हमारे पूरे घर को तहस नहस कर दिया, हमारा पूरा परिवार सड़क पे आ गया आज। और ये सच बताया।